ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಹೊರ ಜಿಲ್ಲೆಯಾದ ಉಡುಪಿಯಿಂದ ಸಚಿವ ಮಂಕಾಳು ವೈದ್ಯರನ್ನರಸಿ ಬಂದ ವಿದ್ಯಾರ್ಥಿ. ತಂದೆ ತಾಯಿ ಕಳೆದುಕೊಂಡ ಬಡ ವಿದ್ಯಾರ್ಥಿಗೆ ಆಸರೆಯಾದ ಸಚಿವ ಮಂಕಾಳು ವೈದ್ಯ. ನೀನು ಅನಾಥನಲ್ಲ, ನಿನಗೆ ನಾನಿದ್ದೇನೆ ಎಂದು ವಿದ್ಯಾರ್ಥಿಗೆ ಧೈರ್ಯ ತುಂಬಿ ಸಹಾಯಕ್ಕೆ ನಿಂತ ಸಚಿವ. ಉಡುಪಿ ಜಿಲ್ಲೆಯ ತಂದೆ ತಾಯಿಯನ್ನು ಕಳೆದುಕೊಂಡ ಬಡ ವಿದ್ಯಾರ್ಥಿಯೋರ್ವ ತನ್ನ ದುಸ್ಥಿತಿಯನ್ನು ಸಚಿವ ಮಂಕಾಳು ವೈದ್ಯರ ಮುಂದಿಟ್ಟು ಅಳಲನ್ನು ತೋಡಿಕೊಂಡಾಗ, ನೀನು ಅನಾಥನಲ್ಲ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಅನಾಥ ಎಂದು ಹೇಳಬೇಡ, ನಿನಗೆ ನಾನಿದ್ದೇನೆ, ನಿನ್ನ ವಿದ್ಯಾಭ್ಯಾಸದ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಳ್ಳುತ್ತೇನೆ ಎಂದು ಧೈರ್ಯ ತುಂಬಿದ ಸಚಿವರು ಅಳುತ್ತಿದ್ದ ವಿದ್ಯಾರ್ಥಿಯನ್ನು ಆತ್ಮೀಯತೆಯಿಂದ ತಬ್ಬಿಕೊಂಡು ಸಂತೈಸಿದರು. ತನ್ನ ತಂದೆ ತಾಯಿ ಇಬ್ಬರನ್ನು ಕಳೆದುಕೊಂಡ 6ನೇ ತರಗತಿಯ ಉಡುಪಿ ಜಿಲ್ಲೆಯ ವಿದ್ಯಾರ್ಥಿಯೊಬ್ಬ ಮುಂದಿನ ಶಿಕ್ಷಣ ಮುಂದುವರಿಸಲು ಸಾಧ್ಯವಾಗದೆ ವೃದ್ಧಾಪ್ಯದ ಅಂಚಿನಲ್ಲಿರುವ ತನ್ನ ಅಜ್ಜನೊಂದಿಗೆ ಕೊನೆಯ ಆಶಾಕಿರಣವೇನೋ ಎಂಬಂತೆ ಉತ್ತರ ಕನ್ನಡ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರಲ್ಲಿಗೆ ಬಂದು ತನ್ನ ಗೋಳನ್ನು ಹೇಳಿಕೊಳ್ಳುತ್ತಾನೆ. ಬಾಲಕನ ಸ್ಥಿತಿ ಅರಿತ ಸಚಿವರು ಒಂದು ಕ್ಷಣ ಭಾವುಕರಾಗಿ ತತ್ಕ್ಷಣ ಸಾವರಿಸಿಕೊಂಡು ಉಡುಪಿ ಜಿಲ್ಲೆಯ ಶಿಕ್ಷಣ ಕ್ಷೇತ್ರದ ಅಧಿಕಾರಿಯೋರ್ವರಿಗೆ ಕರೆ ಮಾಡಿ ನೊಂದಿರುವ ಬಾಲಕನಿಗೆ ಉತ್ತಮ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಶಾಲಾ ದಾಖಲಾತಿ ನೀಡುವಂತೆ ಹೇಳಿದರು. ಹಾಗೆ ಆ ಬಾಲಕನಿಗೆ ನೀನು ಅನಾಥ ಎಂದು ಯಾವತ್ತೂ ಹೇಳಬೇಡ, ನಿನಗೆ ನಾನಿದ್ದೇನೆ, ಏನೇ ಸಮಸ್ಯೆ ಇದ್ದರೂ ನನ್ನನ್ನು ಅಜ್ಜನೊಂದಿಗೆ ಸಂಪರ್ಕಿಸು, ನಾನು ನಿನಗೆ ಎಲ್ಲ ಸೌಕರ್ಯವನ್ನು ಒದಗಿಸುತ್ತೇನೆ ಎಂದು ಆತನನ್ನು ಸಂತೈಸಿ ಧನ ಸಹಾಯವನ್ನು ನೀಡಿ ಕಳುಹಿಸಿದರು. ಬಡವರು ಯಾರೇ ಸಚಿವರ ಬಳಿ ಕಷ್ಟ ಅಂತ ಹೋದರೆ ಸಚಿವರು ಅವರನ್ನು ವಾಪಸ್ ಕಳಿಸಿದ ಉದಾಹರಣೆಯೇ ಇಲ್ಲ. ಅದೇನೋ ಬಡವರು ಸಹಾಯ ಅಪೇಕ್ಷಿಸಿ ಬಂದಾಗ ಸಚಿವರು ತೋರಿಸುವ ಪ್ರೀತಿಗೆ ಇಂದು ಸಚಿವ ಮಂಕಾಳು ವೈದ್ಯರ ಹೆಸರು ರಾಜ್ಯದಾದ್ಯಂತ ಕೇಳಿ ಬರುತ್ತಿದೆ. ಕಲಿಯುಗ ಕರ್ಣ, ಕೊಡುಗೈ ದಾನಿ ಎಂಬ ಹೆಸರು ವ್ಯಾಪಕವಾಗಿದೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಉಡುಪಿ ಜಿಲ್ಲೆಯ ತಂದೆ ತಾಯಿ ಕಳೆದುಕೊಂಡ ವಿದ್ಯಾರ್ಥಿ ಸಹಾಯ ಕೇಳಿ ಸಚಿವ ಮಂಕಾಳು ವೈದ್ಯರನ್ನು ಅರಸಿ ಬಂದಿರುವುದೇ ಉದಾಹರಣೆಯಾಗಿದೆ.
ನಮಸ್ತೆ, ಚೆನ್ನಾಗಿದ್ರಿ? ಒಂದು ಉಡುಪಿ ಜಿಲ್ಲೆ ನಿಮ್ಮಲ್ಲಿ ಒಂದು ಹುಡುಗ ಬಂದಿದ್ದಾನೆ, 6ನೇ ಕ್ಲಾಸ್ ಪಾಸಾಗಿ 7ನೇ ಕ್ಲಾಸ್.
ಅವರಿಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಯಾರಿಲ್ಲ. ಒಂದು ಅಜ್ಜ ಒಬ್ಬ ಇದ್ದಾರೆ ಅಷ್ಟೆ. ಅವನಿಗೆ ಓದಬೇಕು ಅಂದೇಳಿ ಆಸಕ್ತಿ ಅದ. ನೀವು ಅವರಿಗೆ ಎಲ್ಲಾದರೂ ಮುರಾರ್ಜಿ, ಕಿತ್ತೂರು ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಆಗೋದಿಲ್ಲ, ಮುರಾರ್ಜಿ ಅಥವಾ ಅಪ್ಪ ಅಮ್ಮ ಯಾರು ಇಬ್ಬರೂ ಇಲ್ಲ. ಸರ್ಕಾರದ ಗೈಡ್ಲೈನ್ಸ್ ಅದೇ, ಯಾರೂ ಇಲ್ಲದವರಿಗೆ ನೇರವಾಗಿ ಕೊಡಬೇಕು ಅಂದೇಳಿ. 6 ಪಾಸಾಗಿ 7. ಹೌದು, ಅದು ಮಾಡಲೇಬೇಕು. ಕಳಿಸ್ತಾ ಇದ್ದೀನಿ, ನಿಮ್ಮ ಅಡ್ರೆಸ್ ಕೊಟ್ಟು ನಿಮ್ಮ ಫೋನ್ ನಂಬರ್ ಕೊಟ್ಟು ಕಳಿಸ್ತೀನಿ. ಅಮ್ಮ ನಾಳೆನೇ ಕಳಿಸ್ತೀನಿ. ಹಾಂ, ಈಗ ವರ್ಷ ಈಗ 7 ಸ್ಟ್ಯಾಂಡರ್ಡ್ ಎಲ್ಲಿ ಕೊಟ್ಟರು ಆಗ್ತದೆ, ಉಡುಪಿಲಿ ಎಲ್ಲಿ ಕೊಟ್ಟರು ಆಗ್ತದೆ. ನಾನು ನಮ್ಮ ಜಿಲ್ಲೆಯವರಾದರೆ ನಾನು ಮಾಡಿಸ್ಬಿಡ್ತಿದ್ದೆ, ಅಲ್ಲಿ ಉಡುಪಿಯವರಲ್ಲ, ಅಲ್ಲೇ ಇರಲಿ ಅಂತ ಅಷ್ಟೆ. ಹಾಂ, ಮಾಡಿಕೊಡಿ. ಓಕೆ, ಆಯ್ತು. ಸರಿ, ಅವ್ರ ನಂಬರೆಲ್ಲ ಕೊಡು, ಓದು. ಮತ್ತೆ ಏನಾದರೂ ತೊಂದರೆ ಆದರೆ ಸೀದಾ ಇಲ್ಲಿ ಬಾ, ನಾ ಸಾಕಂತೀನಿ ನಿನಗೆ, ಆಯಿತಾ? ಯಾರು ಇಲ್ಲ ಅನ್ಬೇಡ. ಇನ್ನೆ ಯಾರೂ ಇಲ್ಲ, ಯಾರು ಅವರೇ ಕೇಳ್ರೆ ಎಂತಂತೆ. ಅಲ್ಲಿ ಉತ್ತರ ಕನ್ನಡದಲ್ಲಿ ಒಬ್ಬರು ಮಂಕಾಳು ವೈದ್ಯರು ಇದ್ದಾರೆ, ಅವರು ನಮ್ಮದೇ ಜನ ಅಂತ ಹೇಳ್ಬೇಕು ನೀನು, ನಮ್ಮವರೇ ಅವರು ಅಂದೇಳಿ ಹೇಳ್ಬೇಕು. ಹಾಂ, ನಾ ಇದ್ದೀನಿ, ತಲೆ ಬಿಸಿ ಮಾಡ್ಕೊಂಬೇಡ. ತಿಂಡಿ ತಿಂದ್ಯಾ? ತಿಂದ್ಯಾ? ಇಲ್ಲಿ ತಿಂದ್ಯಾ? ಆಯ್ತು ಆಯ್ತು ಆಯ್ತು, ತಲೆ ಬಿಸಿ ಮಾಡ್ಕೊ, ಓದು. ಓದಿಸಿ, ಎಂತ ತೊಂದರೆ ಆದರೆ ಕರ್ಕೊಂಬನ್ನಿ, ನಾನು ಸಾಕೊಂತೀನಿ. ಅಳಬೇಡಿ, ಅಳಬೇಡು, ನಾ ಇದ್ದೀನಿ, ನಾ ಇದ್ದೀನಿ ನಿನ್ನ ಜೊತೆ, ಆಯಿತಾ? ಹಾಂ, ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ಬಟ್ಟೆ ಏನೇನು ಬೇಕು ಎಲ್ಲ ತಗೋ, ಆಯಿತಾ? ನಿಮ್ಮದೇ ನಂಬರ್ ಕೊಟ್ಟು ಕಳಿಸು. ಆಯ್ತು, ಮಾಡಿ.
ಒಟ್ಟಾರೆ ಉತ್ತರ ಕನ್ನಡ ಉಸ್ತುವಾರಿ ಸಚಿವರು, ಮೀನುಗಾರಿಕಾ ಇಲಾಖಾ ಸಚಿವರೂ ಆದ ಮಾಂಕಾಳು ವೈದ್ಯರು ಜನ ಮನಗಳಲ್ಲಿ ಹಾಸು ಹೊಕ್ಕಾಗಿ ಹೋಗಿದ್ದಾರೆ. ಸಾರ್ವಜನಿಕರು ಕಷ್ಟ ಎಂದಾಗ ನೆನಪಿಸಿಕೊಳ್ಳುವುದೇ ಸಚಿವ ಮಂಕಾಳು ವೈದ್ಯರನ್ನು ಎನ್ನುವುದು ಜನಸಾಮಾನ್ಯರ ಮಾತಾಗಿದೆ. Karavali Samachara news bureau.